Hi friends, welcome back to my channel. ಇವತ್ತು ನಾನು ಹಲ್ಲು ನೋವಿಗೆ ಹೋಮ್ ರೆಮಿಡೀಸ್ನ ಶೇರ್ ಮಾಡ್ತಾಯಿದ್ದೀನಿ. ಇದಕ್ಕೂ ಮೊದಲು ಹಿಮೋಗ್ಲೋಬಿನ್ ಇಂಪ್ರೂವ್ ಆಗಲಿಕ್ಕೆ ಮತ್ತು ಫೇಸ್ ಗ್ಲೋಗೆ ಹೋಮ್ ರೆಮಿಡೀಸ್ನ ಶೇರ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದವರು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ಸರಿಯಾಗಿ ಹಲ್ಲುಜ್ಜದೆ ಇರೋದು, ಐಸ್ನ ಡೈರೆಕ್ಟಾಗಿ ತಗೊಂಡು ಅಗಿಯೋದು, ಉಗುರು ಕಚ್ಚೋದು, ಇದರಿಂದ ದಂತ ಸಮಸ್ಯೆಗಳು ಬರೋದು ಕಾಮನ್ ಆಗಿರುತ್ತೆ. ಇದರಿಂದ ನಿಮಗೆ ಮುಕ್ತಿ ಬೇಕು ಅಂದರೆ ನಾನು ಹೇಳೋ ಹೋಮ್ ರೆಮಿಡೀಸ್ನ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಹೋಮ್ ರೆಮಿಡೀಸ್ನ ಯೂಸ್ ಮಾಡಿ ಆದಷ್ಟು ಹೆಲ್ತಿಗೆ ತುಂಬಾ ಒಳ್ಳೆಯದು. ಚಿಕ್ಕ ಪುಟ್ಟ ನೋವಿಗೆಲ್ಲ ನೀವು ಇಂಗ್ಲೀಷ್ ಮೆಡಿಸಿನ್ನ ಯೂಸ್ ಮಾಡ್ತಾ ಹೋದರೆ ಅದರಿಂದ ಸೈಡ್ ಎಫೆಕ್ಟು ಇದ್ದೇ ಇರುತ್ತೆ. ಸೊ ಹೋಮ್ ರೆಮಿಡಿನ ಯೂಸ್ ಮಾಡೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ, ಹೆಲ್ತಿಗೂ ತುಂಬಾ ಒಳ್ಳೆಯದು, ಹೆಲ್ತ್ ಬೆನಿಫಿಟ್ ಕೂಡ ಚೆನ್ನಾಗಿರುತ್ತೆ. ಬನ್ನಿ ಮೊದಲನೇ ಹೋಮ್ ರೆಮಿಡಿ ನೋಡೋಣ. ಇಡೀ ಲವಂಗವನ್ನು ಹಲ್ಲಿನ ಮೇಲೆ ಇಟ್ಕೊಂಡು ಅದನ್ನು ಹಾಗೆ ಜಗಿಬೇಕು. ಇದನ್ನು ಹಾಗೆ ಮೂವತ್ತು ನಿಮಿಷಗಳ ಕಾಲ ಹಲ್ಲಿನಲ್ಲಿಡೋದ್ರಿಂದ ಹಲ್ಲಿನ ನೋವು ಕಡಿಮೆ ಆಗುತ್ತೆ. ಎರಡನೇ ಹೋಮ್ ರೆಮಿಡಿ ಏನಪ್ಪ ಅಂದರೆ, ಒಂದು ಕಪ್ ಬಿಸಿ ನೀರಿಗೆ ಒಂದು ಚಮಚ ಉಪ್ಪು ಹಾಕಿ ಅದನ್ನು ಬಾಯಿಯಲ್ಲಿ ಮೂವತ್ತು ಸೆಕೆಂಡ್ಗಳ ಕಾಲ ಮುಕ್ಕಳಿಸಬೇಕು. ಉಪ್ಪು ನೀರು ನೋವನ್ನು ಕಡಿಮೆ ಮಾಡೋದರ ಜೊತೆಗೆ ಊತನೂ ಕೂಡ ಕಡಿಮೆ ಮಾಡುತ್ತೆ. ಆಮೇಲೆ ನೆಕ್ಸ್ಟು ಇಡೀ ಬೆಳ್ಳುಳ್ಳಿಯನ್ನು ಹಲ್ಲಿನ ಮೇಲೆ ಇಡಬಹುದು ಅಥವಾ ಕತ್ತರಿಸಿದ ಒಂದು ಭಾಗವನ್ನು ಹಲ್ಲಿನ ಮೇಲೆ ಇಡೋದ್ರಿಂದ ಹಲ್ಲಿನಲ್ಲಿರುವ ನೋವು ಕಡಿಮೆ ಆಗುವುದರ ಜೊತೆಗೆ ಹಲ್ಲು ಊತ ಏನಾದರೂ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ನೆಕ್ಸ್ಟು ಶುಂ ಶುಂಠಿ ಮೆ ಮತ್ತು ಮೆಣಸನ್ನು ಸರಿಯಾದ ಪ್ರಮಾಣದಲ್ಲಿ ಹಾಕಿಕೊಂಡು ಪೇಸ್ಟ್ ಮಾಡಿ ನಂತರ ಅದನ್ನು ಹತ್ತಿ ಉಂಡೆಯಲ್ಲಿ ಅದ್ದಿಕೊಂಡು ಹಲ್ಲುಗಳ ಮೇಲಿಡಿ. ನೋವು ಕಡಿಮೆ ಆಗುವ ತನಕ ಹಾಗೆ ಬಿಡಿ. ಹೀಗೆ ಮಾಡುವುದರಿಂದ ಹಲ್ಲಿನ ನೋವು ಕಡಿಮೆಯಾಗುತ್ತದೆ. ನೆಕ್ಸ್ಟ್ ಪುದೀನ. ಮೆಂಥಾಲ್ ಅಂಶವು ಪುದೀನದಲ್ಲಿದ್ದು ಇದು ನೋವು ನಿವಾರಕವಾಗಿ ಕೆಲಸ ಮಾಡುತ್ತದೆ. ನೆಕ್ಸ್ಟ್ ಸಿಕ್ಸ್ತ್ ಒನ್, ಅರಿಶಿನ ಪುಡಿಗೆ ಸಾಸಿವೆ ಎಣ್ಣೆ ಬೆರೆಸಿ ಪೇಸ್ಟ್ ಮಾಡಿ ಅದನ್ನು ಯಾವ ಹಲ್ಲು ಹುಳುಕಾಗಿರುತ್ತೋ ಆ ಹಲ್ಲಿಗೆ ಹಚ್ಚೋದ್ರಿಂದ ಹಲ್ಲಿನ ನೋವು ಕಡಿಮೆ ಆಗುತ್ತದೆ. ಸ್ವಲ್ಪ ಇಂಗು ಜೊತೆ ನಿಂಬೆ ರಸ ಸೇರಿಸಿ ಪೇಸ್ಟ್ ಮಾಡಿ ಅದನ್ನು ನೋವು ಇರುವ ಹಲ್ಲಿನ ಮೇಲೆ ಇಟ್ಟರೆ ಹಲ್ಲು ನೋವು ಜೊತೆಗೆ ಹಲ್ಲಿನಲ್ಲಿರುವ ನಂಜು ಕೂಡ ಕಡಿಮೆ ಆಗುತ್ತದೆ. ಇದರಿಂದ ಊತ ಇರುತ್ತಲ್ಲ ಅದು ಕೂಡ ಕಡಿಮೆ ಆಗುತ್ತದೆ. ನೆಕ್ಸ್ಟು ಸೀಬೆ ಎಲೆಗಳು ಇದ್ದರೆ ಅದನ್ನು ಯೂಸ್ ಮಾಡ್ಕೋಬೋದು. ಇದರಲ್ಲಿ ಫ್ಲಾವನೈಡ್ ಬ್ಯಾಕ್ಟೀರಿಯಾ ಅಂತ ಇರುತ್ತೆ, ಅದರಿಂದ ಹಲ್ಲು ನೋವು ಕಡಿಮೆ ಆಗುವುದರ ಜೊತೆಗೆ ಉರಿಯೂತವನ್ನು ಸಹ ಕಡಿಮೆ ಮಾಡುತ್ತದೆ. Next remedy olive oil. ಹತ್ತಿಯ ಒಂದು ಚಿಕ್ಕ ಉಂಡೆಯನ್ನು ಆಲಿವ್ ಎಣ್ಣೆಯಲ್ಲಿ ಮುಳುಗಿಸಿ ನೋವಿರುವ ಒಸಡಿಗೆ ನಯವಾಗಿ ಹಚ್ಚಿರಿ. ಆಲಿವ್ ಎಣ್ಣೆಯು ಉರಿಯೂತ ನಿವಾರಕವಾಗಿದ್ದು ಹಲ್ಲು ನೋವನ್ನು ಶಮನಗೊಳಿಸಿ ಬಾವು ಕೂಡ ಕಡಿಮೆ ಮಾಡಲು ನೆರವಾಗುತ್ತದೆ. ನೆಕ್ಸ್ಟ್ ರೆಮಿಡಿ, ಒಂದಿಷ್ಟು ಬೇವಿನ ಎಲೆಗಳನ್ನು ಜಜ್ಜಿ ಅದರ ರಸಕ್ಕೆ ಒಂದು ಅಥವಾ ಎರಡು ಹನಿಗಳಷ್ಟು ನಿಂಬೆ ರಸವನ್ನು ಬೆರೆಸಿ ಬಳಿಕ ಈ ಮಿಶ್ರಣವನ್ನು ಹಲ್ಲುಗಳಿಗೆ ಹಚ್ಚುವುದರಿಂದ ಹಲ್ಲು ನೋವು ಕಡಿಮೆಯಾಗುತ್ತದೆ. ಹೀಗೆ ನೀವು ಹೋಮ್ ರೆಮಿಡಿನ ಯೂಸ್ ಮಾಡೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ಹಲ್ಲು ನೋವನ್ನು ಕಡಿಮೆ ಮಾಡ್ಬೋದು. Thanks for watching. Keep supporting us.